ನಮಸ್ಕಾರ. ಪ್ರಸಿದ್ಧ ಕವಯಿತ್ರಿ ಡಾಕ್ಟರ್ ಶೋಭಾ ನಾಯಕ್ ಅವರ ಒಂದು ಕವಿತೆಯನ್ನು ನಾನಿಲ್ಲಿ ಓದ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ತಪಾಸಣೆ. ಪ್ರೇಮಿಗಳ ದಿನದಂದೇ ಹೃದಯದ ತಪಾಸಣೆಗೆ ಬಂದಿರುವೆ. ಪ್ರೇಮಿಗಳ ದಿನದಂದೇ ಹೃದಯದ ತಪಾಸಣೆಗೆ ಬಂದಿರುವೆ, ಏನಾಗುವುದು ಫಲಿತಾಂಶ? ವಾರ್ಡಿನ ಹೊರಗೆ ಎಷ್ಟೊಂದು ಜನ ನಿಂತಿದ್ದಾರೆ. ಅವರಲ್ಲಿ ಹಲವರು ನನ್ನನ್ನು ಈ ಮೊದಲು ಕಂಡವರಲ್ಲ. ECG ಕೋಣೆಯಿಂದ ಡಾಕ್ಟರ್ ಹೇಳಿದ, ನಿಮ್ಮ ಹೃದಯ ಬಡಿತದ ತರಂಗಾಂತರ ಕುಸಿದಿದೆ ಎಂದು. ಆದರೆ ದೂರದಿಂದ ನನ್ನನ್ನು ನೋಡಲೆಂದೇ ಬಂದು ವಾರ್ಡಿನ ಗಾಜಿನ ಬಾಗಿಲಾಚೆ ನಿಂತ ಅವರಿಗೆಲ್ಲ ತಲುಪುವಷ್ಟು ವ್ಯಾಪ್ತವಾಗಿದ್ದು ನಿಜವಿರಬಹುದೇ? ಅಥವಾ ಡಾಕ್ಟರ್ ಹೇಳಿದ್ದು? ನಿಯಮಿತವಾಗಿ 72 ಸಲ ಬಡಿದುಕೊಳ್ಳುತ್ತಿದ್ದ ಈ ಹೃದಯ ಈಗ 71 ಸಲ ಮಾತ್ರ ಬಡಿದುಕೊಳ್ಳುತ್ತಿದೆಯಂತೆ. ಹಾಗಾದರೆ ಕಡಿಮೆಯಾದ ಆ ಒಂದು ಮಿಡಿತವನ್ನು ಕದ್ದವರು ಯಾರು? ಹಾಗಾದರೆ ಕಡಿಮೆಯಾದ ಆ ಒಂದು ಮಿಡಿತವನ್ನು ಕದ್ದವರು ಯಾರು? ಅಥವಾ ಯಾರಿಗಾಗಿ ಹೃದಯ ಒಂದು ಕ್ಷಣ ಮೌನವಾಗುತ್ತಿರಬಹುದು? ಧನ್ಯವಾದಗಳು.